ಸರ್, ನನ್ನ ಹೆಸರು ಅನಿಲ್ ಕುಮಾರ್ ಅಂತ ಅಂದ್ಬಿಟ್ಟು, ಮಂಡ್ಯ ತಾಲೂಕು ಯಲಿಯೂರು ಗ್ರಾಮ. ನಾವು ಬಂದು ಇಲ್ಲಿ ವ್ಯವಸಾಯ, ನಮ್ಮದು ಒಂದು ಮೂರು ಎಕರೆ ಜಮೀನು ವ್ಯವಸಾಯ ಮಾಡ್ತಾಯಿರೋದು. ಸಹಜ ಸಾವಯವ ಸಾವಯವ ಸಂಪೂರ್ಣ ಸಾವಯವ ಕೃಷಿ ಮಾಡ್ತಾಯಿರೋದು.
ಎಷ್ಟು ವರ್ಷದಿಂದ?
ಸರ್, ನಾವು ಐದು ವರ್ಷದಿಂದ ಅಡಿಕೆ ತೋಟ ಮಾಡ್ತಾಯಿದ್ದೋ. ಈಗ ಒಂದು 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 ವರ್ಷದಿಂದ ತರಕಾರಿ ಮಾಡ್ತಾಯಿರೋದು,
ಹಾಂ ಹಾಂ ಅಡಿಕೆ ತೋಟ.
ಅಡಿಕೆ ತೋಟ.
ಅಡಿಕೆ ತೋಟದಿಂದ ತರಕಾರಿ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು?
ಸರ್, ಅಡಿಕೆ ಬರೋದು ನಮಗಿನ್ನು ಯಾವುದು ಲಾಭಾಂಶ ಇರಲಿಲ್ಲ. ಅಡಿಕೆ ಬರೋ ತನಕ ಏನಾರ ಸ್ವಲ್ಪ ಖರ್ಚು ಬೇಕಾಯ್ತಲ್ಲ, ಅದಕ್ಕೋಸ್ಕರ ತರಕಾರಿಗೆ ಬರೋದು ಅಂತ ಅಂದ್ಬಿಟ್ಟು ತರಕಾರಿ ಮಾಡೋದು.
ಹ್ಞೂ ಹ್ಞೂ ಹಾಂ, ಅಂದರೆ ಅಡಿಕೆ ಹಾಕ್ತಾನೆ ಹಾಕಿದ್ರಿ, ಅದು ಫಸಲು ಕೊಡೋಕೆ ಒಂದು ಆರು ಏಳು ವರ್ಷ ಬೇಕು.
ಆರು ಏಳು ವರ್ಷ ಬೇಕು. ಆರು ಏಳು ವರ್ಷ ಗಂಟ ಇನ್ನು ನಮ್ಮ ದಿನನಿತ್ಯ ಖರ್ಚುಗಳು ನಡಿಬೇಕಲ್ಲ, ಅದಕ್ಕೆ ಇದು ಸಪ್ರೇಟ್ ಒಂದು ಎಕರೆನ ತರಕಾರಿಗೆ ಅಂತ ಬಿಟ್ಕೊಂಡ್ರೆ ಸೊಪ್ಪು ತರಕಾರಿ
ಹಾಂ ಹಾಂ ನೀವು ವರ್ಷದ ಮುನ್ನೂರ ಅರವತ್ತೈದು ದಿನ ಇಪ್ಪತ್ನಾಲ್ಕು ಗಂಟೆ ಕೂಡ ರೈತನೇ ರೈತನೇ ಬೇರೆ ಏನು ಕೆಲಸ ಮಾಡಲ್ಲ.
ವ್ಯವಸಾಯನೇ ಸರ್, ರೈತನೇ ಸಂಪೂರ್ಣ, ಬೇರೆ ಯಾವುದೇ ಥರವಾದದ್ದು ಏನಿಲ್ಲ.
ಓಕೆ, ನೀವು ರೈತರಾಗಿರೋದಕ್ಕೆ ತರಕಾರಿ ಬೆಳಿಬೇಕು ಅಂತ ಯೋಚನೆ ಮಾಡಿದ್ದೀರಾ ಅಡಿಕೆ ಜೊತೆಗೆ, ಯಾಕಂದರೆ ಎಕ್ಸ್ಟ್ರಾ ಇನ್ಕಮ್ ಬೇಕು ನನಗೆ.
ಹೌದು ಸರ್, ಅಡಿಕೆ ಜೊತೆಗೆ. ಹೌದು
ಓಕೆ ಸರ್, ಬನ್ನಿ ಸರ್ ನಿಮ್ಮ ತೋಟ ನೋಡೋಣ. ಮೂರು ಎಕರೆ ಇದೆಯಾ?
ಸರ್, ಮೂರು ಎಕರೆ ಇದೆ ಸರ್ ಸ್ವಂತ.
ಹಾಂ ಹಾಂ
ಇದು ಪಕ್ಕದಲ್ಲಿ ಒಂದು ಇಪ್ಪತ್ತು ಗುಂಟೆ ಗುತ್ತಿಗೆ ಮಾಡ್ಕೊಂಡಿದ್ದೀನಿ ಸರ್.
ಓಕೆ, ಗುತ್ತಿಗೆ ಮಾಡ್ಕೊಂಡು ಅಲ್ಲಿ ತರಕಾರಿ ಬೆಳೀತಾ ಇದ್ದೀರಾ?
ಹಾಂ, ಗುತ್ತಿಗೆ ಮಾಡ್ಕೊಂಡು ತರಕಾರಿ ಬೆಳೀತಾ ಇದೆ ಸರ್.
ಓಕೆ, ಏನೇನು ಬೆಳೀತಿದ್ದೀರಾ ಸರ್?
ಸರ್, ಇದು ಪಡವಲಕಾಯಿ ನೋಡಿ, ಈ ರೀತಿ ಬಂದಿದೆ ಪಡವಲಕಾಯಿ ಸರ್. ಇದು ಸುಣ್ಣ ಎರಚಿರೋದು ಸರ್. ಇದು
ಹ್ಞೂ
ಪಡವಲ ಪಡವಲಕಾಯಿ ಪಡವಲಕಾಯಿ ಸರ್.
ಪಡವಲ್ಕಾಯಿ.
ಅದು ಈ ಇದು ಕುಂಬಳಕಾಯಿ, ಇದು ಕೆಳಗೆ ಬಿಟ್ಟಿರೋದು.
ಓಕೆ ಓಕೆ ಹ್ಞೂ
ಯಾಕೆಂದರೆ ಅತಿ ಹೆಚ್ಚಾಗಿ ಬೆಳ್ಕೊ ಹೋದಾಗ ಆರ್ಗ್ಯಾನಿಕಲ್ಲಿ ಹೋಗ್ಬೇಕಲ್ಲ ಸರ್.
ಹಾಂ ಹಾಂ
ನಮ್ಗೆ ಎಷ್ಟು ವ್ಯಾಪಾರ ಮಾಡ್ತೀವಿ ಅಷ್ಟು ತಕ್ಕಂತೆ ಮಾರ್ಕೆಟಿಂಗ್ ಮಾಡ್ಕೋಕೆ ಇಷ್ಟಿಷ್ಟು ಮಾಡ್ಕೊಂಡು ಹೋಗಿವಿ ಅಷ್ಟೇ.
ಓಕೆ, ಒಂದೇ ಜಾಗದಲ್ಲಿ ಕೆಳಗಡೆ ಕುಂಬಳಕಾಯಿ ನೋಡ್ಬೋದು,
ಹಾಂ, ಪಡ್ಲ ನೋಡ್ಬೋದು, ಹೀರೆ ನೋಡ್ಬೋದು
ಪಡವಲ, ಹೀರೆ. ಹಾಂ ಹಾಂ
ಸರ್. ಇಲ್ಲಿ ಮಂಡ್ಯದಲ್ಲಿ ಆರ್ಗ್ಯಾನಿಕ್ ಸಂತೆ ಅಂತ ನಡೀತದೆ.
ಹಾಂ ಹಾಂ
ಈ ರಶ್ಮಿ ಮೇಡಮ್ ಅಂತ ಅಂದ್ಬಿಟ್ಟು ಸ್ವದೇಶಿ ಜಾಗರಣ ಮಂಚ್ ಅಂತ ಅಂದ್ಬಿಟ್ಟು ಅವರು ಒಂದು ರೈತರೆಲ್ಲ ಒಗ್ಗೂಡಿಸಿ ಈ ಶ್ರಮ ಬಿದ್ದು ಮಾಡೋರು. ಅವ್ರ ಹತ್ರ ಒಂದು ಅವರೇ ಕುತ್ಕೊಂಡು ವ್ಯಾಪಾರ ಮಾಡ್ಕೋಬೇಕು, ಅದಕ್ಕೊಂದು ವೇದಿ ಒಂದು ಇದು ಸಂತೆ ಅಂತ ಒಂದು ಸೃಷ್ಟಿ ಮಾಡೋರು ಸರ್ ಅವರು.
ಹೌದು, ಅಲ್ಲಿ ಮಾರಾಟ ಮಾಡ್ತೀರಾ ಇವೆಲ್ಲ?
ಹೌದು ಸರ್. ನೆಕ್ಸ್ಟ್ ಹೋಸತಿ ಮದನ್ಪಲ್ಲಿ ಅಂದ್ಬಿಟ್ಟು ಟೊಮೊಟೊ ಹಾಕಿದೆ ಸರ್, ಅದು ತುಂಬ ಚೆನ್ನಾಗಿ ಬಂದಿತ್ತು.
ಹಾಂ ಹಾಂ
ಈ ಸರಿ ಬೀಜ ಎತ್ತಿಟ್ಕೊಂಡಿನಿ, ಇದಕ್ಕಿಂತೂ ಅದು ಪ್ಯೂರ್ ತಳಿ.
ಓಕೆ. ಹಾಂ ಹಾಂ
ಅದು ಏನು ಮಾಡ್ತದೆ ಅಂದರೆ ಎರಡು ಡಬ್ ಡಬಲ್ ಹಣ್ಣು ಬರುತ್ತೆ.
ಹ್ಞೂ
ಅದು ಹೋಸರಿ ನೀವು ಇದು ನೋಡಿದರೆ ಜ ಗೊತ್ತಾಗೋದು, ಅದು ತುಂಬ ಹುಳಿ ಇರ್ತದೆ ಸರ್. ತುಂಬ ಹಣ್ಣು ನೋಡಿ ಸರ್, ಇದು ನಾವು ಸಾವಯವದಲ್ಲಿ ಬೆಳೀತ್ಕುವೆ, ಆ ಹಣ್ಣು ತಗೊಬರುತ್ಕುವೆ.
ಹಾಂ ಹಾಂ
ಇದು ನಾವು ಬೇಕಾದ್ರೆ ಐದಾರು ದಿವಸ ಮಡಿಕೊಳ್ಳಿ ಸರ್, ಇದು ಹಣ್ಣು ಏನಾಗಲ್ಲ.
ಓಕೆ, ಇದು ನಾಟಿ ತಳಿ.
ನಾಟಿ ತಳಿ ಸರ್,
ಇದರ ಬೀಜನ ನೀವು ಮುಂದೆ ಯೂಸ್ ಮಾಡ್ಕೋಬೋದು.
ಯೂಸ್ ಮಾಡ್ಕೋಬೋದು.
ಹಾಂ ಹಾಂ ಓಕೆ, ಈಗ ರೈತರುಗಳು ಯಾರು ಅವ್ರವರು ಬೀಜನ ಅವ್ರವ್ರು ಬಿತ್ತ ಉತ್ಪಾದನೆ ಮಾಡ್ಕೊಳ್ಳಲ್ಲ,
ಧಾರಾಳವಾಗಿ ನಾವೇ ಬಿತ್ತನೆ ಮಾಡ್ಕೋಬೋದು. ಹ್ಞೂ, ಮಾಡ್ಕೊಂಡು ಮಾಡ್ಕೊಳ್ಳೋದು ಏನಿಲ್ಲ ಸರ್, ಏನಿಲ್ಲ ಸರ್. ತಾ ಇದು ಇಷ್ಟೇ ಬಿತ್ತನೆ ಬೀಜ ಮಾಡ್ಕೋಬೇಕಂದ್ರೆ ಅಂಗಡಿಗೇನು ಹೋಗ್ಬೇಕಾದಿಲ್ಲ. ಚೆನ್ನಾಗಿ ಕಳುತು ಹಣ್ಣಾಗಿರುವಂಥದ್ದು ನಾಟಿಲ್ ಮಾತ್ರ.
ಅದು ನಮ್ಮ ನಾಟಿಲ್ ಮಾತ್ರ. ಹ್ಞೂ
ಹೈಬ್ರಿಡು ನಾವು ಸಂರಕ್ಷಣೆ ಮಾಡೋಕ್ಕಾಗಲ್ಲ. ಅದು ಹೈಬ್ರಿಡ್ ಇನ್ನೊಂದು ಅಂದರೆ ಹೇಗೆ ವಿಪರೀತ ಕೀಟ ಬಾಧೆ.
ಹೌದು. ಹೌದು.
ಈ ನಾಟಿಗೆ ಸ್ವಲ್ಪ ಈಗ ನೋಡಿ ಸರ್, ಇದು ಯಾವುದು ಔಷಧಿ ಕೊಟ್ಟಿಲ್ಲ, ಇದಕ್ಕೆ ಬರೀ ದಶಪರ್ಣಿ ಕಷಾಯ ಕೊಟ್ಟಿರೋದಷ್ಟೇ.
ಹಾಂ ಹಾಂ.
ಅಂದರೆ ಬ್ರೀಡು ಡೌನ್ ಆಯ್ತದಲ್ಲ, ಗಿಡ ಅಂತ ಕಾಣ್ತದೆ.
ಓಕೆ.
ಈಗ ಆಲ ಎಂಡ್ ಎಂಡಿಂಗ್ ಸ್ಟೇಜ್ ಬಂದದೆ.
ಹಾಂ ಹಾಂ.
ದಶಪರ್ಣಿ ಕಷಾಯ, ಜೀವಾಮೃತ, ಗೋಕೃಪಾಮೃತ ಇಷ್ಟರಲ್ಲೇ ತಗೊಬತ್ತಾ ಇರೋದು ಇದು.
ಹ್ಞೂ ಹ್ಞೂ. ಓಕೆ, ಇನ್ನೇನು ಕೊಟ್ಟಿಲ್ಲ.
ಸ್ವಲ್ಪ ಇನ್ನೇನು ಕೊಟ್ಟಿಲ್ಲ, ಇನ್ನೇನು ಇನ್ನೂ ಹೆಚ್ಚಾಗಿ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಬೇವಿನ ಎಣ್ಣೆ, ಆ ಬೇವಿನ ಎಣ್ಣೆನ ಆ್ಯಡ್ ಮಾಡ್ಕೊಂಡು ಹೊಡಿತಾ ಇರೋದು ಅಷ್ಟೇ ಸರ್.
ಹ್ಞೂ. ಬರೀ ಸ್ಪ್ರೇನೇ ಹೇಳ್ತಾ ಇರೋದು ಇದುವರೆಗೂ ನೀವು?
ಸ್ಪ್ರೇ ಈ ಅಡಿಗೆ ಬಂದು ಮಾಮೂಲಿ ಕೊಟ್ಟಿಗೆ ಗೊಬ್ಬರ ಸರ್, ಕೊಟ್ಟಿಗೆ ಗೊಬ್ಬರ ಹಾಕೊಂಡು ಅಡಿಲಿ ಯಾವ ಕೊಟ್ಟಿಗೆ ಗೊಬ್ಬರ ಕೊಟ್ಟು ಮೇಲೆ ಗೋಕೃಪಾಮೃತ ನೀರೊಳಗೂ ಬಿಡೋದು, ನೀರು ಹರಿ ನೀರೊಳಗೆ ಬಿಟ್ಬಿಡು ಸರ್.
ಕೊಟ್ಟಿಗೆ ಗೊಬ್ಬರ ಕೊಡ್ತೀರಾ? ಹ್ಞೂ.
ಡ್ರಮ್ ಅಲ್ಲಿ ಮಡಗಿದಿನಲ್ಲಿ ಆ ಡ್ರಮ್ಗೆ ಯಾವಾಗ ಬಿಡ್ತು ಅಂದರೆ ಎಲ್ಲಿ ಇದು ಶಿಲೀಂಧ್ರನಾಶಕ ವರ್ಕ್ ಮಾಡ್ತದೆ.
ಓಕೆ
ಅದು ಗೊಬ್ಬರ ಕೊಟ್ಟಿರ್ತೀವಲ್ಲ ನಾವು ಸರ್, ಅದು ಗೊಬ್ಬರ ಚೆನ್ನಾಗಿ ಕಳ್ತು ಗಿಡಕ್ಕೆ ಸಂಪೂರ್ಣ ಕೊಡುತ್ತೆ
ಓಕೆ. ಈಗ ಇದ್ರ ಬೀಜನ ನೀವು ಹೆಂಗೆ ಉತ್ಪಾದನೆ ಮಾಡ್ಕೊತೀರಾ ಹೇಳಿ?
ಸರ್. ಈ ಬೀಜ ಏನಾದ್ರು ಚೆನ್ನಾಗಿ ಕಳ್ತಿರುವಂಥ ಟೊಮೊಟೊ ಹಣ್ಣುಗಳ ಒಂದು ಒಂದು ಬಿಂದಿಗೆ ಒಂದು ಬಿಂದಿಗೆ ಒಂದು ಬಕೆಟ್ ಸರ್, ಬಕೆಟ್ ಇಟ್ಕೊಬಿಡೋದು, ಚೆನ್ನಾಗಿ ಕುಯ್ದು ಬಿಡೋದು ಸರ್.
ಹಾಂ ಹಾಂ ಹಾಂ.
ಅದು ಕಳ್ತಿರೋ ಹಣ್ಣು ಕಟ್ ಮಾಡೋದು, ಚೆನ್ನಾಗಿರೋ ನಮ್ಗೆ ಯಾವ್ಯಾವುದು ಹಣ್ಣು ಬೇಕು ಅಂತ ಗಿಡದಲ್ಲೇ ಬಿಟ್ಕೊಂಡಿರೋದು, ಅದ ಕಟ್ ಮಾಡೋದು.
ಕಳ್ತಿರೋ ಹಣ್ಣುಗಳನ್ನ. ಹ್ಞೂ ಹ್ಞೂ ಹ್ಞೂ. ಓಕೆ.
ಕಟ್ ಮಾಡಿಬಿಟ್ಟು ಚೆನ್ನಾಗಿ ಕಿವುಚೋದು ಸರ್. ಅದು ಕಿವುಚ್ಬಿಟ್ಟು ಒಂದು ಕಾಫಿ ಸೋಸು ಜಾಲರಿ ಇರ್ತದಲ್ಲ ಸರ್, ಆ ಜಾಲರಿಗೆ ಹಿಂಗೆ ಹೋದರೆ ಬೀಜ ಮೇಲೆ ಉಳ್ಕತ್ತದೆ, ನೀರು ಕೆಳಗಡೆ ಬರುತ್ತೆ.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಆ ನೀರು ಕೆಳಗಡೆ ಬಂದಾಗ ಆ ಬೀಜ ಎತ್ತಿ ಸ್ವಲ್ಪ ಬೂದಿ ಮಿಕ್ಸ್ ಮಾಡಿ ಮಡಗಿದ್ರೆ ಸೇಮ್ ಹಳೆ ಪದ್ಧತಿ ನಮ್ಮ ತಾತ ಮುತ್ತಾತಿರು ಅದು ಒಣಗಿಸ್ಬೇಕು ಸರ್.
ಅದೇನು ಒಣಗಾಕ್ ಒಣಗ್ ಒಣಗಿಸ್ಬೇಕಾಗಿಲ್ವ ಅದನ್ನ?
ಅದು ನೆರಳಲ್ಲಿ ಒಣೆ ಹಾಕ್ಬಿಡುದು ಸರ್. ಅದ ಸ್ವಲ್ಪ ಬೂದಿ ಮಿಕ್ಸ್ ಮಾಡಿಬಿಟ್ಟು ಅದೆಲ್ಲ ಉಡಿ ಆದಮೇಲೆ ಚೆನ್ನಾಗಿರೋ ಒಂದು ಬೂದಿ ತಕ್ಕಂದು ಮಿಕ್ಸ್ ಮಾಡಿಬಿಟ್ಟು ಕಟ್ ಎತ್ತು ಮಾಡಿಬಿಟ್ಟು ಇನ್ನೊಂದ್ಸತಿ ಒಂದೇನೋ ಒಂದುವರೆ ತಿಂಗಳು ಎರಡು ತಿಂಗಳು ಬಿಟ್ಮೇಲೆ ಪುನಃ ಬೀಜವಾಗಿ ಉಪಯೋಗಿಸ್ಬೋದು.
ನೆರಳಲ್ಲಿ ಒಣಗಾಕ್ಬೇಕು. ಹಾಂ ಹಾಂ. ಓಕೆ.
ಮ್ಯಾಕ್ಸಿಮಮ್ ಒಂದು ಮೂರರಿಂದ ಆರು ತಿಂಗಳು ಮಡಿಕೋಬೋದು ಸರ್ ಬೀಜವ.
ಹಾಂ ಹಾಂ ಹಾಂ.
ಅಂದರೆ ಇಲಿ ಮೂಸ್ದಂಗೆ ನಾವು ಒಂದು ಸಂರಕ್ಷಣೆ ಜಾಗದಲ್ಲಿ ಮಡಿಕೋಬೇಕು ನೀಟಾಗಿ.
ಹ್ಞೂ. ಹೌದು.
ಹಾಂ, ಅದು ಇಟ್ಕೊಂಡ್ರೆ ಬರುತ್ತೆ ಸರ್.
ಹ್ಞೂ ಹ್ಞೂ. ಓಕೆ.
ನೋಡಿ ಸರ್, ಇಷ್ಟು ಬುಟ್ಟ ಇದೆ ಸರ್. ಸಾವಯವ ಸಾವಯವದಲ್ಲಿ ಮಾಡಿ ಇಷ್ಟಕ್ಕೆ ಸಾಕು ಒಂದು ಲೆಕ್ಕಾಚಾರದಲ್ಲಿ.
ಹಾಂ ಹಾಂ.
ಭೂಮಿ ಚೆನ್ನಾಗಿ ಉಳ್ಕತ್ತು, ಹಣ್ಣು ಚೆನ್ನಾಗಿ ಬತ್ತು
ಓಕೆ. ಇದೆಲ್ಲ ಗಿಡ ತಂದಿರೋದಾ ಇಲ್ಲ ಬೀಜ ತಂದಿರೋದಾ ಇವೆಲ್ಲ?
ಸರ್. ಬೀಜ ಹಾಕಿರೋದು ಬೀಜ
ಬೀಜ ಹಾಕಿರೋದು. ಎಲ್ಲಿಂದ ತರ್ತೀರಾ ಬೀಜಗಳನ್ನ? ಎಲ್ಲಿಂದ ಆಯ್ಕೆ ಮಾಡಿ ತರ್ತೀರಾ?
ಸರ್. ಇದು ಪಿರಿಯಾಪಟ್ಟಣದಲ್ಲಿ ಇವರವರದ್ದು ಒಂದು ಇವ್ರ ಹೆಸರೇನು ಬರ್ತದೆ ಸರ್,
ಕಾಳಪ್ಪ.
ಪಿರಿಯಾಪಟ್ಟಣ ಕಾಳ, ಸಾರಿ ಪಿರಿಯಾಪಟ್ಟಣ ಕಾಳಪ್ಪ ಅಂತ ಅವರು ನಮ್ಮ ಟೀಮ್ಗೆ ಹೇಳಿ ಅಲ್ಲಿಂದ ತರಿಸ್ಕೊಟ್ಟಿರೋದು ಇದು.
ಹ್ಞೂ ಹ್ಞೂ ಹ್ಞೂ. ಕಾಳಪ್ಪನವ್ರ ಹತ್ರ ತಂದಿದ್ದಾ?
ಹಾಂ, ಕಾಳಪ್ಪನವ್ರು ತಂದಿರೋದು ಸರ್.
ಓಕೆ. ಈ ಬೀಜ ನಾಟಿ ಮಾಡ್ಬೇಕಾದ್ರೆ ಹೆಂಗ್ ಸರ್, ಹಿಂಗೆ ನಾಟಿ ಮಾಡಿದ್ರ ಇಲ್ಲ ಹೆಂಗೆ ಒಟ್ಲ ಹಾಕ್ಬಿಟ್ಟು?
ಸರ್ ಇಲ್ಲ ಸರ್, ಇದನ್ನು ಇಲ್ಲ ಸರ್, ಒಂದು ಜಾಗಕ್ಕೆ ಒಟ್ಲು ಹಾಕಬೇಕು.
ಹಾಂ. ಓಕೆ
ಒಟ್ಲು ಹಾಕೊಂಡು ಅನಂತರ ಇದಕ್ಕೆ ನಾವು ಹಾಕುವಾಗ ತಂದು ಇಟ್ಕೋಬೇಕು.
ಓಕೆ.
ಅದ್ರಲ್ಲಿ ಇಲ್ಲ ಅಂತಂದ್ರೆ ನಾವೇ ಕೋಕೋ ಪ್ಲೇಟ್ ಇರ್ತದಲ್ಲ ಸರ್, ಅದಕ್ಕೆ ಅದಕ್ಕೊಂದು ಸ್ವಲ್ಪ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಉಡಿ ಗೊಬ್ಬರ ಇಲ್ಲ ಹಾಲಿಲ್ಲ ಅಂದರೆ ನಮಗೆ ಕೊಟ್ಟಿಗೆ ಗೊಬ್ಬರದಷ್ಟು ಈಲ್ಡ್ ಬರೋದಿಲ್ಲ ಅದು.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ
ಯಾಕೆಂತಂದರೆ ಅಷ್ಟು ಜಾಗದಲ್ಲಿ ಕುತ್ಕೊಳ್ಳಲ್ಲ ಅದು ನೀಟಾಗಿ.
ಹ್ಞೂ ಹ್ಞೂ.
ಸಕ್ಕರೆ ಪುಡಿ ಅದಲ್ಲ ಸರ್, ಕೋಕೋ ಪೀಟ್ ಹಾಕ್ಬಿಟ್ಟು ಒಂದೊಂದು ಬೀಜ ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಮೊಳಕೆ ಬಂದಾಗ ಒಂದು ಸ್ವಲ್ಪ ಗೋಕೃಪಾಮೃತನೋ ಜೀವಾಮೃತನೋ ಸ್ಪ್ರೇ ಮಾಡಿದ್ರೆ ಗಿಡ ಬರುತ್ತೆ.
ಅದೇ ಕೋಕೋಪೀಟ್ ಹಾಕ್ಬಿಡ್ತೀರಾ? ಹ್ಞೂ. ಹಾಂ ಹಾಂ.
ಗಿಡ ಬಂದದಕ್ಕೆ ಸಿಂಪಲ್ಲಾಗಿ ಒಂದು ಸತಿ ಗಂಜಲ ಸಣ್ಣದಾಗಿ ಲೈಟಾಗಿ, ಅಂದರೆ ಗಂಜಲ ಅಂದರೆ ತುಂಬ ನೀರು ಇಕ್ಕಬೇಕು. ಈಗ ಒಂದು ಎರಡು ಲೀಟ್ರಿಗೆ ಸುಮಾರು ಒಂದಿನಪ್ಪ ಒಂದು ನಾ ಒಂದು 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 ಅರ್ಧ ಗ್ಲಾಸ್ಗಿಂತ ಕಮ್ಮಿ ಅಷ್ಟು ಹಾಕೊಂಡು ಸಿಂಪಡಣೆ ಮಾಡ್ಕೊಂಡು ಸ್ವಲ್ಪ ಗಿಡ ಎದ್ದ ಮೇಲೆ ಭೂಮಿ ಕುಣಿಸ್ಕೋದು.
ಹಾಂ ಹಾಂ
ಒಂದು ಇಪ್ಪತ್ತೈದು ದಿನ ಕಳಿ. ಇದರಲ್ಲಿ ಕೆಮಿಕಲ್ ಅವರು ಇಪ್ಪತ್ತೈದು ದಿನಕ್ಕೆ ಬಂದ್ಬಿಡುತ್ತೆ ಸರ್ ಇದು ಟೊಮೊಟೊ ಗಿಡ.
ಹ್ಞೂ
ಈ ಆರ್ಗ್ಯಾನಿಕ್ನು ಸಂಪೂರ್ಣವಾಗಿ ಹೋದಾಗ ಒಂದು ತಿಂಗಳ ಮೇಲೆ ಹತ್ತು ದಿನ ತಗತ್ತೆ ಸರ್ ಇದು ನಾಟಿ ಹಾಕೋಕೆ, ಲೇಟ್ ಆಗುತ್ತೆ
ಸ್ವಲ್ಪ ಲೇಟ್ ಆಗುತ್ತೆ. ಓಕೆ. ಗಿಡದಿಂದ ಗಿಡಕ್ಕೆ ಏನಂತ ಕೊಟ್ಟಿದ್ದೀರಾ ಸರ್ ಇಲ್ಲಿ?
ಸರ್. ಇಲ್ಲಿ ಒಂದು ಅಡಿಗೆ ಒಂದು ಗಿಡ ಹಾಕಿದೆ ಸರ್, ಒಂದು ಒಂದೂವರೆ ಅಡಿಯಿಂದ ಎರಡು ಅಡಿಗೆ ಒಂದು ಗಿಡ ಅಷ್ಟೇ.
ಒಂದೂವರೆ ಒಂದೂವರೆ ಅಡಿ ಒಂದೊಂದು ಗಿಡ. ಓಕೆ. ಇನ್ಲೈನ್ ಏನಾರು ಹಾಕಿದ್ದೀರಾ? ನೀರೆಲ್ಲ ಹೆಂಗೆ ಕೊಡ್ತೀರಾ?
ಇಲ್ಲ ಸರ್, ಇದು ಆಯು ನೀರು, ಡ್ರಿಪ್ಪಿಂಗ್ ಇಲ್ಲ ಅದಕ್ಕೆ
ಆಯನ್ ಏನಕ್ಕೆ ತುಂಬ ವೇಸ್ಟ್ ಆಗಲ್ವಾ ನೀರು?
ಸರ್. ಇದು ಎಲ್ಲದಕ್ಕೂ ಡ್ರಿಪ್ ಮಾಡೋಷ್ಟು ಇದಿರಲಿಲ್ಲ, ಶಕ್ತಿ ಇರಲಿಲ್ಲ, ಅದಕ್ಕೋಸ್ಕರ ಇದು ಇದು ಮಾಡೋದು.
ಓಕೆ. ಹಾಂ ಹಾಂ ಅಲ್ಲ, ನೀರು ನಿಮಗೆ ಚೆನ್ನಾಗಿದೆಯಾ?
ನೀರು ಕಾಲುವೆ ನೀರಲ್ವ ಸರ್, ಪಂಪ್ I P set ಕಾಲುವೆ ನೀರಿಂದ ಹೊಡ್ಕೊತೀವಿ.
ಕಾಲುವೆ ನೀರು. ಓಕೆ, ಹಂಗಾದ್ರೆ ಸರಿ. ಅಲ್ಲ, ಅಕಸ್ಮಾತ್ ಕಡಿಮೆ ನೀರು ಇರುತ್ತಲ್ಲ ಅಂತ ರೈತರು ಇನ್ಲೈನ್ ಮಾಡ್ಕೊಬಿಟ್ರೆ ಬೆಸ್ಟು.
ಹ್ಞೂ ಅಂಥ ರೈತರಿಗೆ ಡ್ರಿಪ್ ಆಗಲೇಬೇಕು ಸರ್, ಡ್ರಿಪ್ ಆಗಬೇಕು ಸರ್. ಈಗ ಆ ತೋಟಕ್ಕೆಲ್ಲ ಹನಿ ನೀರಾವರಿ ಡ್ರಿಪ್ ಆಗೋಗಿದೆ, ಸಿಂಕ್ಲಿಯರ್ ಆಗಿದೆ ಸರ್ ಅದು.
ಓಕೆ. ಹ್ಞೂ ಹ್ಞೂ
ಬಟ್ ಇಲ್ಲಿಗೆ ಇನ್ನೂ ಮಾಡ್ಕೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ಇದು ಗುಂಡು ಬದನೆ ಸರ್, ಇದು
ಗುಂಡು ಬದನೆ. ಓಕೆ,
ಅಲ್ಲಿ ನೋಡಿ ಸರ್, ಗುಂಡು
ಏನೇನು ಡ್ಯಾಮೇಜ್ ಏನಾಗಿಲ್ಲ ಸರ್, ಚೆನ್ನಾಗಿ
ಗುಂಡು ಬದನೆ.
ಅದು ಮೂರು ದಿನಕ್ಕೆಲ್ಲ ಅದು ಕೈ ಸಿಗುತ್ತೆ.
ಗುಂಡು ಬದನೆ.
ಓಕೆ. ಇಲ್ಲಿ ಯಾವುದೇ ರೀತಿ ನೀವು ಅವಾಗಿಂದ ಏನು ಹೇಳಿದ್ರಿ, ದಶಪರ್ಣಿ ಕಷಾಯ, ಜೀವಾಮೃತ,
ದಶಪರ್ಣಿ ಕಷಾಯ, ಜೀವಾಮೃತ. ಇನ್ನು ದಶಪರ್ಣಿ ಕಷಾಯ ಮಾಡೋ ವಿಧಾನ ಹತ್ತು ಥರದ ಎಲೆಗಳ ದನ ಮುಟ್ಟದಂಥ ಸೊಪ್ಪು.
ಹ್ಞೂ ಹ್ಞೂ ಮುಟ್ಟದಂತ.
ದನ ಅಂದರೆ ನಮ್ಮ ನಾಟಿ ಹಸು, ದೇಶಿ ಹಸುಗಳಾಗ್ಬೋದು, ಯಾವುದೇ ಹಸುಗಳಾದರೂ ಬಾಯಕ್ಕೆ ಮೈಬಾರ್ದದ.
ಹಾಂ ಹಾಂ
ಆ ಥರದ ಹತ್ತು ಎಲೆಗಳ ತಗೊಬಂದು ಅಷ್ಟು ಘಾಟಿರಬೇಕು.
ಅಷ್ಟು ಘಾಟಿರ್ಬೇಕು ಅದು. ಹಾಂ.
ಅದಕ್ಕೆ ಪ್ರಮುಖವಾಗಿ ಐದು ಇರು ಐದು ಥರದ್ದು ಮೇಯ್ನು ಮೇಜರು.
ಓಕೆ.
ಐದು ಥರದ್ದು ದಶ ದಶಪರ್ಣಿ ಕಷಾಯ ಏನಪ್ಪ ಅಂದರೆ, ಒಂದು ಬೇವಿನ ಎಲೆ ಐದು ಕೆ ಜಿ, ಹೊಂಗೆ ಎಲೆ ಎರಡು ಕೆ ಜಿ, ಅಲ್ಲಿಂದ ಬಿಟ್ಟರೆ ಎಕ್ಕದ ಎಲೆ ಎರಡು ಕೆ ಜಿ, ದತ್ತೂರಿ ಗಿಡ ಐದು ಕೆ ಜಿ,
ಹ್ಞೂ ಹ್ಞೂ ಓಕೆ
ಇನ್ನೊಂದು ಲಕ್ಕಿ ಗಿಡ ಐದು ಕೆ ಜಿ. ಇದು ಮೇಜರ್ ಸೊಪ್ಪು ಸರ್. ಇದು ಇರಬೇಕಾದಂಥ ಇನ್ನು ಇನ್ನು ಮಿಕ್ಕದ್ದು ಯಾವುದರಲ್ಲಿ ಅದು ಕಾಲುವೆ ಏರಿ ಮೇಲೆ ಇರುವಂಥದ್ದಲ್ಲಿ ದನ ತಿನ್ನಬಾರ್ದು.
ಓಕೆ, ಇರಲೇಬೇಕು. ಹಾಂ, ಹೌದು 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 ಹೌದು.
ಆ ದನ ತಿನ್ನದೇ ಇರೋದ ಸರ್ ತಗೊಬಂದು ಇಪ್ಪತ್ತೈದರಿಂದ ಮೂವತ್ತು ದಿನ ಇಪ್ಪತ್ತೈದು ಲೀಟ್ರ್ ಗಂಜ್ಲಿಕ್ಕೆ ಹಾಕಿ ಅದನ್ನು ಚೆನ್ನಾಗಿ ಕೊಳೆ ಹಾಕ್ಬೇಕು ಸರ್.
ಹಾಂ ಹಾಂ ಹಾಂ
ಚಲನ ಕಲ್ ತಗ ಕುಟ್ಟಿ ಅದನ್ನು ಚೆನ್ನಾಗಿ ಪುಡಿ ಮಾಡಿ ಅದನ್ನು
ಓಕೆ. ಅದನ್ನು ಫುಲ್ ರಸ ಆಗೋ ಥರ ಮಾಡಿ ಹಾಕ್ಬೇಕಾ?
ರಸ ಥರ ಮಾಡಿ ಒಳಗೆ ಕೊಳೆ ಹಾಕ್ಬೇಕು.
ಹ್ಞೂ ಹ್ಞೂ
ಅದನ್ನು ಒಂದು ಕ್ಯಾನ್ಗೆ ಅರ್ಧ ಲೀಟ್ರು ತುಂಬ್ಕೊಂಡು ಆರು ತಿಂಗಳ ಗಂಟೆ ಉಪಯೋಗಿಸ್ಬೋದು.
ಹ್ಞೂ ಓಕೆ.
ಅಂದರೆ ಇದು ಹೆಂಗೆ ಅಂತಂದ್ರೆ ಸರ್, ಇದು ಆಂಟಿ ಡೋಸೇಜು.
ಹಾಂ ಹಾಂ
ಆಂಟಿ ಡೋಸೇಜು ಅಂದರೆ ಈ ಬರುಕ್ ಮುನ್ನ ಹೊಡಿಬೇಕು. ಅದು ಹುಳ ಸಾಯಿಸಲ್ಲ, ಅದು ಹುಳ ಕೂತ್ಕದಂಗೆ ಮಾಡುತ್ತಷ್ಟೇ,
ಹಾಂ ಓಕೆ. ಹೌದು, ಆ ವಾಸನೆಗೆ ಅದು ಬರಲ್ಲ ಅಲ್ಲಿಗೆ.
ಅದು ವಾಸನೆಗೆ ಬರಲ್ಲ. ಬಟ್ ಅದೇನಪ್ಪ ಅಂದರೆ ಇದು ಅಕಸ್ಮಾತ್ ಡ್ಯಾಮೇಜ್ ಆಯಿತು ಅಂತ ಇಟ್ಕೊಳ್ಳಿ, ಇದು ಕಾಯಿ ಎಲ್ಲ ಡ್ಯಾಮೇಜ್ ಆಯಿತು, ಉಳುಕ್ ಬೀಳ್ತು ಅಂತ ಇಟ್ಕೊಳ್ಳಿ, ಆಗ ಹೋಗಿ ನಾವು ಸಿಸ್ಟಮೆಟಿಕ್ಕಾಗಿ ಹೊಡಿತೀವಿ, ನಾವು ಮಾಡ್ತೀವಿ ಅಂತಂದರೆ ಮಾಡೋಕ್ಕಾಗಲ್ಲ ಸರ್.
ಹಾಂ ಹಾಂ ಓಕೆ.
ಬರೋಕ್ಕೂ ಮುಂಚೆ ಮುನ್ನೆಚ್ಚರಿಕೆ ತಗೋಬೇಕು.
ಮುನ್ನೆಚ್ಚರಿಕೆಯಾಗಿ ಹೊಡಿಬೇಕು ಸರ್. ಸುಮ್ಮನೆ ಆಮೇಲೆ ಸಾವಯವದಲ್ಲಿ ಮಾಡ್ತೀನಿ ಅಂದ್ಬಿಟ್ಟು ಎಲ್ಲ ಮುಗಿದೋದ್ಮೇಲೆ ನಾನು ಹೊಡಿತೀನಿ ಅಂತಂದರೆ ಅದು ಯಾವುದೇ ಕಾರಣಕ್ಕೂ ಆಗಲ್ಲ
ಹಾಂ, ಈಗ ತರಕಾರಿ ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಾ ಹೇಳಿ?
ಸರ್. ನಾನು ತರಕಾರಿ ಆಗಿನಿಂದ ಮಾಡ್ತಾ ಇದ್ದು, ಬಟ್ ಈ ಸಾವಯವಕ್ಕೆ ಬಂದು ಒಂದು ವರ್ಷ ಆಯ್ತು ಸರ್ ಇದು.
ಇವಾಗ ಈ ಭೂಮಿಲಿ
ಬಟ್ ನಾವು ಸಾವಯವಕ್ಕೆ ಬಂದು ಐದಾರು ವರ್ಷ ಆಗ ಒಂದು ಆರು ವರ್ಷ ಆಗಿದೆ.
ಒಂದು ವರ್ಷದಿಂದ ಬೆಳೀತಾ ಇದ್ದೀರಾ? ಅಲ್ಲ, ಆರು ವರ್ಷದಿಂದ ಬರೀ ತೋಟ ಮಾಡ್ತಾ ಇದ್ದೀರಾ?
ತೋಟ, ಕಾಫಿ, ಏಲಕ್ಕಿ
ಈ ಥರ ಬೆಳೀತಾ ಇರೋದು ತರಕಾರಿ ಬೆಳೀತಾ ಇರೋದು.
ಈ ಥರ ಬೆಳೆದು ಒಂದು ವರ್ಷದಿಂದ ಬೆಳೀತಾ ಇದೆ ಸರ್ ಇದು.
ಈ ಭೂಮಿಲಿ ಏನು ಮಾಡ್ತಿದ್ರು ಮೊದಲು?
ಈ ಮೊದಲು ಇದಕ್ಕೆ ಸೀಮೆ ಹುಲ್ಲಿತ್ತು ಸರ್, ಇದು ಸೀಮೆ ಹುಲ್ಲಿತ್ತು.
ಸೀಮೆ ಹುಲ್ಲು.
ಆಮೇಲೆ ಮೊದಲು ನಾವು ಒಂದ್ಸತಿ ಟೊಮೊಟೊ ಹಾಕಿದ್ದು, ಭತ್ತ ಹಾಕಿದ್ದು, ಆವಾಗೆಲ್ಲ ಕೆಮಿಕಲ್ ಸರ್.
ಅವಾಗೆಲ್ಲ ಕೆಮಿಕಲ್ ಅಲ್ಲ. ಮತ್ತೆ ಹೆಂಗ್ ಸಪೋರ್ಟ್ ಮಾಡ್ತು ಭೂಮಿ?
ಸರ್ ಫಸ್ಟು ಒಂದು ನಾಲ್ಕು ತಿಂಗಳು ಇದಕ್ಕೆ ಟೈಮ್ ತಗೋತದೆ.
ಹ್ಮ್,
ಅಂದರೆ ಸಡನ್ನಾಗಿ ಇದು ಇದು ಸೆಟ್ ಆಗ್ಬೇಕಾದ್ರೆ ನನಗೆ ಒಂದು ಆರು ತಿಂಗಳು ಬೇಕಿದು.
ಅದೇ ಹೆಂಗ್ ಸೆಟ್ ಆಯ್ತು?
ಅದು ಹೆಂಗೆ ಅಂದ್ರೆ ಒಂದು ಚಚ್ಚೆ, ಚೆಂಬೆ, ಹುಳ್ಳಿ, ತಗಣಿ, ಎಳ್ಳು, ಮೆಣಸಿಕಾಯಿ ಬೀಜಗಳು ಇವೆಲ್ಲ ಎರಚಿ ಹೂ ಬರೋ ಸ್ಟೇಜ್ಗೆ ಕಟಾವು ಮಾಡ ಮಣ್ಣಿಗೆ ಸೇರಿಸ್ಬೇಕು.
ಹಾಂ ಹಾಂ, ಓಕೆ ಓಕೆ.
ಮಣ್ಣಿಗೆ ಸೇರಿಸಿ ಒಂದು ಮೈ ಕೊಟ್ಟಿಗೆ ಗೊಬ್ಬರ ಬಿಟ್ಟು ಅನಂತರ ಇದನ್ನ ನಾಟಿ ಮಾಡಿದ್ರೆ ಸರ್ ತುಂಬ ಚೆನ್ನಾಗಿ ಬರ್ತದೆ, ಏನು ತಪ್ಪಾಗೋದಿಲ್ಲ.
ಹ್ಞೂ ಹ್ಞೂ
ಅದ್ರ ಮೇಲೆ ಜೀವಾಮೃತ, ಗೋಕೃಪಾಮೃತ ಇಂಪಾರ್ಟೆಂಟು ಕೊಡಬೇಕು ಅಷ್ಟೇ ಸರ್.
ಹಾಂ ಹಾಂ, ಅಷ್ಟೇ. ಅಷ್ಟು ಮಾಡಿ ಸಿದ್ಧ ಪಡಿಸ್ಕೊಂಡು ಈ ಥರ ಎಲ್ಲ ಮಾಡ್ತಾ ಇದ್ದೀರಾ.
ಸಿದ್ಧಪಡಿಸ್ಕೊಂಡು ಹೌದು ಹೌದು
ಇನ್ನೂ ಮುಂದೆ ಇನ್ನೂ ಚೆನ್ನಾಗಿ ರಿಸಲ್ಟ್ ಬರುತ್ತೆ ನಿಮಗೆ.
ಬರುತ್ತೆ, ಖಂಡಿತ ಬರುತ್ತೆ ಸರ್.
ಹಾಂ ಹಾಂ,
ಸರ್ ಅದು ಕ್ಯಾರೆಟ್ ನೋಡಿ ಸರ್, ಅದು ಒತ್ತಾಗ್ಬಿಟ್ಟು ನಮ್ಗೆ ಗೊತ್ತಿಲ್ಲ. ಈ ಕ್ಯಾರೆಟು ಬೆಳೆಗಾರರಲ್ಲ ನಾವು.
ಓಕೆ.
ನಮ್ಗೇನಪ್ಪ ಅಂತಂದರೆ ಈ ಕ್ಯಾ ಇದು ನಮ್ಮ ಕ್ಯಾರೆಟ್ ಅಂದರೆ ಏನು ಅಂತ ಗೊತ್ತಿಲ್ಲ.
ಹಾಂ ಹಾಂ, ಹೌದು, ನಮ್ಮ ಮಂಡ್ಯ ಕಡೆ ಯಾರು ಹಾಕಲ್ಲ.
ಈ ಕಡೆ ಯಾರು ಈ ಯಾರು ಹಾಕಲ್ಲ.
ಹೌದು.
ಬಟ್ ಅದು ಒತ್ತ ಚೆಲ್ಬಿಟ್ಟೆ, ಅದು ಸಬ್ಸಿಗೆ ಬೀಜ ಥರ ಇತ್ತಲ್ಲ, ಹೆಂಗೆ ಹಾಕ್ಬೇಕು ಅಂತ ಗೊತ್ತಾಗಲ್ಲ, ಒತ್ತ ಚೆಲ್ಬಿಟ್ಟೆ.
ಹಾಂ ಹಾಂ, ಫುಲ್ ಒಟ್ಲು ಹೋಗ್ಬಿಟ್ಟಿದ್ದೀರಾ.
ಹಾಂ, ಹೋಟ್ಲು ಓದ್ಬಿಟ್ಟೆ ನೋಡಿ ಸರ್. ಇದಕ್ಕೆ ಒಂದು ಕಡ್ಡಿ ಏನಂದ್ರೆ ಏನು ಹಾಕಿಲ್ಲ, ಬರೀ ಜೀವಾಮೃತಲೇ ಇರೋದು.
ಹಾಂ ಹಾಂ,
ಅದು ಏನು ಇದಾಗಿ ಬೆಳೆದಿದೆ ನೋಡಿ ಸರ್ ಇದು.
ಹೌದು.
ಸೊ ಸರಿ, ನೀರು ಹಾಯಿಸ್ಬೇಕು ಸರ್, ಒಣಗ್ಬಿಟ್ಟಿದೆ.
ಕಳೆ ಬರೋಕ್ಕೆ ಅವಕಾಶನೇ ಕೊಟ್ಟಿಲ್ಲ ನೀವು.
ಕಳೆ ಬರೋಕ ನಾವು ಅದು ಗಿಡ ಇಷ್ಟು ಇದಿತ್ತಲ್ಲ ಅಂದ್ಬಿಟ್ಟು ಸರ್ ಅದ
ಹಾಂ ಹಾಂ,
ಒತ್
ಏನೊಂದು ಕಾಲು ಕೆ ಜಿ ಬೀಜ ಹಾಕಿದ್ದೀರಾ?
ಇಲ್ಲ ಸರ್, ಇನ್ನೂ ಕಮ್ಮಿನೇ ಸರ್ ಅದು, ಸಿಕ್ಕಾಬಟ್ಟೆ ಸಣ್ಣ ಸಣ್ಣ ಬೀಜ ನೋಡಿ ಸರ್, ಎಲ್ಲ ಹಿಂಗಾಗೈತೆ,
ಹಾಂ ಹಾಂ, ಅದನ್ನೇ ಒತ್ತೊತ್ಗೆ ಹಾಕ್ಬಿಟ್ಟು ಅದಕ್ಕೆ ಉಸಿರಾಡ್ದಂಗೆ ಆಗದೆ ಈ ಥರ ಆಗೈತೆ.
ಉಸಿರಾಡ್ದಂಗೆ ಆಗೈತೆ ಸರ್, ಈ ಥರ ಆಗೈತೆ. ಅಂದರೆ ಇದು ಅನುಭವ, ನೆಕ್ಸ್ಟು ಮಾಡ್ಕಂದ್ರೆ ಸರಿ ಆಯ್ತದೆ
ಹಾಂ, ಹೌದು. ಅಕಸ್ಮಾತ್ ನೀವು ಬೆಡ್ ಬೆಡ್ ಸಿಸ್ಟಮ್ ಯಾಕೆ ಮಾಡಲಿಲ್ಲ?
ಸರ್.
ಈಗ ನಮ್ಮ ಮಂಡ್ಯದಲ್ಲೇ ಬೇರೆ ರೈತರುಗಳನ್ನ ನಾವು ನೋಡಿದ್ವಲ್ಲ, ಒಂದು ಬೆಡ್ ಮಾಡಿ ಅಲ್ಲಿ ಬದನೆ, ಬೇರೆ ಸೊಪ್ಪು ಆ ಥರ ಬೆಳ್ಕೊಂಡು ಬೆಳ್ಕೊಂಡು ಹೋಗ್ತಾರಲ್ಲ.
ಬೆ ಸರ್ ಬೆಡ್ ಸಿಸ್ಟಮ್ಗೆ ನೀರಾವರಿ ಆಗ್ಬೇಕಲ್ಲ, ಹನಿ ನೀರಾವರಿ ಆಗಬೇಕು, ಸಿಂಕ್ ಸಿಂಕ್ಲೇರ್ ಆಗಬೇಕು ಒಂದು.
ಹನಿ ಹನಿ ನೀರಾವರಿ. ಓ, ನಿಮ್ದು ಆಯ್ಸೋ ನೀರಲ್ವಾ? ಹಾಂ.
ಈಗ ನಾವು ಮಾಡಿರೋ ಮೆಥಡ್ ಸರ್, ಇನ್ನೂ ಒಂದು ಇನ್ನೂ ಒಂದು ಉಪಯೋಗ ಮಾಡಬೇಕು ಅಂತಂದರೆ, ಒಂದು ಟೊಮೊಟೊ, ಈಗ ಒಂದು ಟೊಮೊಟೊ ನೆಡಿ, ಬದನೆ ನೆಡಲಿ, ಈ ಸಾವಯವ ಕೃಷಿಕರಿಗೆ ಎಲ್ಲ ನಮ್ಮಂತ ಮಾಡುವಂಥ ಯುವಕರಿಗೆ ಹೇಳ್ತಾ ಇರೋದು ಹೆಂಗೆ ನೆಡಬೇಕು ಅಂತಂದರೆ, ಒಂದು ಟೊಮೊಟೊ ಹಾಕಿದ್ದೀನಲ್ಲ ಸರ್ ನಾನು, ಒಂದು ಟೊಮೊಟೊ, ಟೊಮೊಟೊ ಪಕ್ಕದಲ್ಲಿ ಒಂದು ಜೋಳ, ಜೋಳದ ಪ ಜೋಳದ ಪಕ್ಕದಲ್ಲಿ ಒಂದು ಟೊಮೊಟೊ, ಪುನಃ ಒಂದು ಸಾಸಿವೆ, ಒಂದು ಇದು ಯಾವುದು ಚೆಂಡ್ಮಲ್ಲಿಗೆ ಗಿಡ.
ಹ್ಞೂ, ಹೌದು. ಹ್ಞೂ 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 ಹ್ಞೂ
ಈ ರೀತಿ ಹಾಕಿದಾಗ ಇದಕ್ಕೆ ಬರುವಂಥ ಕೀಟಗಳು ಅದಕ್ಕೆ ಮಿತ್ರ ಕೀಟಗಳು ಅದಕ್ಕೆ ಈ ಸರ್ ಮಾಡಬೇಕು ಅನ್ಕೊಂಡಿದ್ದೆ, ಕಾರಣಾಂತರದಿಂದ ಎಲ್ಲ ರಾಗಿ ವ್ಯವಸಾಯ ಎಲ್ಲ ಜಾಸ್ತಿ ಆಯಿತು, ಅದು ಹಾಕೋಕ್ಕಾಗಲ್ಲ.
ಕೀಟಗಳು. ಹೌದು.
ಅದು ಹಾಕಿದ್ರೆ ಈ ದಶಪರ್ಣಿ ಕಷಾಯನೂ ಹೆಚ್ಚಾಗಿ ಕೇಳೋದಿಲ್ಲ. ಅದು ನೈಸರ್ಗಿಕವಾಗಿ ಇಲ್ಲಿಗೆ ಬರೋಕ್ಕೆ ಮುಂಚೆ ಅದು ಹೂವು ಹೂವು ಯಾವಾಗ ಕಡೀತು ಅದರದಿಗೆ ಗಮನ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ತಿನ್ನುವಾಗ ಇದನ್ನು ಬಿಟ್ಬಿಡುತ್ತೆ ಅದು.
ಓಕೆ.
Ninety per ninety percent seventy percent ರೋಗ ಕಮ್ಮಿ ಆಯ್ತು ಸರ್ ಅದಕ್ಕೆ.
ಹಾಂ ಹಾಂ ಹಾಂ
ಅಂದರೆ ಒಂದು ಗಿಡ ಟೊಮೊಟೊ ಈಗ ನೆಟ್ಟಿರಿ ಅಂತ ಇಟ್ಕೊಳ್ಳಿ ಸರ್, ಇದು ಈಗ ಬ ಒಂದು ಗಿಡ ಒಂದು ಗಿಡದ ಪಕ್ಕದ ಅವಾಗ ಕೆಲವ್ರು ಏನು ಮಾಡ್ತಾರೆ, ತೆವರಿ ಸುತ್ತ ಬಿಟ್ಕೊ ಬರ್ತಾರೆ.
ಗೊತ್ತಾಯಿತು ಗೊತ್ತಾಯಿತು. ಹ್ಞೂ ಹ್ಞೂ ಹ್ಞೂ
ಅದಕ್ಕಿಂತ ಒಂದು ಟೊಮೊಟೊ ನೆಡ್ತಲ್ಲ ಸರ್, ಮಧ್ಯದಲ್ಲಿ ಒಂದು ಚೆಂಡ್ಮಲ್ಲಿಗೆ ಗಿಡ, ಅದ್ರ ಮಧ್ಯೆ ತಿರ್ಗಿ ಒಂದು ಟೊಮೊಟೊ ನೆಡೋದು, ಅದ್ರ ಮೇಲೆ ಒಂದು ಜೋಳ, ಈ ಥರ ನೆಟ್ಕೋದ್ರೆ ಮಿತ್ರ ಕೀಟಗಳ ಅವಳಿ
ಹ್ಞೂ ಹ್ಞೂ ಹೌದು ಹೌದು. ಹಾಂ ಹಾಂ
ಶುರುವಾಯ್ತದೆ. ಈಗ ಆವಾಗ ಸಸ್ಯಾಹಾರಿ ಕೀಟ ಅದು ಅದಕ್ಕೆ ಮಿತ್ರ, ನಮಗೆ ಮಿತ್ರ ಕೀಟ, ಅದಕ್ಕೆ ಶತ್ರು ಕೀಟ ಜಾಸ್ತಿ ಆಯ್ತದೆ.
ಓಕೆ. ಹ್ಞೂ ಹ್ಞೂ ಹೌದು.
ಆವಾಗ ಹುಳ ಹುಳನೇ ತಿನ್ನೋದ್ರಿಂದ ನಮ್ಗೊಂದು ಸ್ವಲ್ಪ ಔಷಧಿದು ಸ್ವಲ್ಪ ಕಮ್ಮಿ ಆಯ್ತದೆ ಸರ್.
ಹ್ಞೂ ಹೌದು ಹೌದು.
ಕೀಟಾಣುಗಳು ಕಮ್ಮಿ.
ನೀವು ಈ ರೀತಿ ಹಾಕಿದ್ರೆ ಇದು ಮೋನೋಕ್ರಾಪ್, ಇದು
ಹ್ಞೂ ಹೌದು ಸರ್.
ಎಲ್ಲ ಒಂದೇ ಕಡೆ ಹಾಕಿದ್ದೀರಾ, ಅದಕ್ಕೇನು ಡಿಸೀಸ್ ಬರುತ್ತೋ ಈ ಪಕ್ಕಕ್ಕೂ ಅದಕ್ಕೆ ಅಂಟ್ಕೊಳ್ಳುತ್ತೆ.
ಸರ್ ಇದಕ್ಕೆ ಎರಡು ಗೊತ್ತಿಲ್ಲದೇ ಹೆಂಗೆ ಬಂದದು ಅಂತ ಹಾಕಿರೋದು ಇದು.
ಅದೇನೆ ಅದೇನೆ ಈಗ ನೀವು ಅದೇ ಅಲ್ಲಿ ಬದನೆ ಹಾಕಿದ್ದೀರಲ್ಲ ಅದು ಮೋನೋಕ್ರಾಪು, ಟೊಮೊಟೊ ಹಾಕಿದ್ದೀರಲ್ಲ ಅದು ಮೋನೋಕ್ರಾಪೆ.
ಹೌದು ಮ ಅದು ಸರ್, ಅದೇ ಸರ್ ಬಂದು ಬಂದುಬಿಡುತ್ತೆ ಸರ್.
ಒಂದಕ್ಕೆ ಬಂದಿರುವಾಗ ಇನ್ನೊಂದಕ್ಕೆ ಬ ಬೇಗ ಬರುತ್ತೆ.
ಅದಕ್ಕೆ ಅದಕ್ಕೆ ಮಧ್ಯದಲ್ಲಿ ಒಂದೊಂದು ಲೈನ್ ಒಂದೊಂದು ಲೈನ್ ಚೇಂಜ್ ಮಾಡ್ಕೊ ಬರ್ಬೇಕದ, ಮುಂದಕ್ಕೆ ಮಾಡ್ಬೇಕು ಸರ್.
ಮುಂದಕ್ಕೆ ಮಾಡಬೇಕು ನೀವು. ಓಕೆ ಸರಿ ಸರ್. ಈಗ ಇಷ್ಟು ತರಕಾರಿನ ನೀವು ಮಾರಾಟ ಮಾಡ್ತಾ ಇದ್ದೀರಾ?
ಮಾರಾಟ ಮಾಡ್ತೀವಿ ಸರ್. ಈಗ ನೆಕ್ಸ್ಟು ಆಗ್ಲ ಪಡ್ಲ ಎಲ್ಲ ನೆಡು, ಇದು ಆಗ್ಲಕಾಯಿ ಹೇಳಿದ್ರೆ ಆಗ್ಲಕಾಯಿ ನೆಡಬೇಕು.
ಹ್ಞೂ ಹ್ಞೂ
ಬಳ್ಳಿ ತರಕಾರಿಯೇ ಚಾಲೆಂಜಬಲು.
ಹಾಂ
ಬಳ್ಳಿ ತರಕಾರಿ ಬೆಳೆಯೋದು ತುಂಬ ಹಿಂಸೆ.
ಓಕೆ.
ಅದರಿಂದ ಒಂದೊಂದು ಎರಡು ಲೈನ್ ಸರ್ ಪ್ರಯೋಗ, ಹೋದರೆ ಇರ್ಬೋದು, ಇಲ್ದರೆ ಇರ್ಬೋದು.
ಹ್ಞೂ ಓಕೆ.
ಆದರೆ ಒಂದು ಕೆಲವು ಟೈಮಲ್ಲಿ ಹೋದರೆ ಹೋಗ್ಬೋದು ಅಂತ ರೈತ ಮಾಡೋಕ್ಕಾಗೋದಿಲ್ಲ. ಸಮಯ ಏನಪ್ಪ ಅಂದರೆ ಬಿಸಿಲು ವಾತಾವರಣ ಅತ್ಯಂತ ಸೂಡು ಜಾಸ್ತಿ ಆಯಿತು, ಅವಾಗ ನಾ ಸಾವಯವ ಮಾಡ್ದಕ್ಕನಪ್ಪ ಬರಲಿಲ್ಲ ಅನ್ನೋಕ್ಕಾಗೋದಿಲ್ಲ.
ಹಾಂ ಹಾಂ ಹೌದು.
ವೆದರ್ ಹೆಚ್ಚು ಕಮ್ಮಿ ಆದಾಗಲೂ ಹಂಗೆ ಆಗ್ಬಿಡ್ತದೆ ಸರ್ ಒಂದೊಂದು ಸತಿ ಚೆ. ಆಮೇಲೆ ಇಬ್ನಿಲಿ ಯಾವುದೇ ಒಂದು ಗಿಡಕ್ಕೆ ಸರ್ ಸೊಪ್ಪು ಬುಟ್ಟಿ ಬೂದಿ ತುಂಬ ಹುಳುಗಳ ಕಂಟ್ರೋಲ್ ಮಾಡುತ್ತೆ, ಒಲೆ ಬೂದಿ.
ಹಾಂ ಓಕೆ. ಹಾಂ ಹಾಂ
ಆ ಒಲೆ ಬೂದಿಯ ಎರಚಬೇಕು ಮೇಲೆ, ಆ ಗಿಡಕ್ಕೆ ಎರಚೋದ್ರಿಂದ ಇದು ಹುಳಗಳು ಸಾಮಾನ್ಯ ಅದು ತಿನ್ನಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇನ್ನು ಅದಕ್ಕಿಂತ ಹೆಚ್ಚಾಗಿ ಅಂದರೆ ಮಣ್ಣು ಸಿಂಪಡಣೆ ಮಾಡೋದು ನಡೀತದೆ.
ಹ್ಞೂ
ಮಣ್ಣು ಅಂತಂದರೆ ಭೂಮಿ ತಡತಲ್ಲಿರೋದು ಒಂದು ಒಂದು ಎರಡು ಅಡಿ ಆಳದಲ್ಲಿರೋದು ಒಂದು ಮಕ್ರಿ ಮಣ್ಣು, ಭೂಮಿ ಮೇಲಿರೋದು ಒಂದು ಮಕ್ರಿ ಮಣ್ಣು, ಒಂದು ಬ್ಯಾರಲ್ ನೀರು.
ಹ್ಞೂ
ಅದಕ್ಕೆ ಒಂದು ಕಡ್ಡಿ ಹಾಕಿ ಸುತ್ತಿಸ್ಬೇಕು ಒಂದು ಮೂರು ದಿವಸ. ಸುತ್ತಬಿಟ್ಟು ಒಂದು ಬಟ್ಟೆ ಬಟ್ಟೆ ತಕ್ಕಂಡು ಬಿಂದಿಗೆಗೆ ಸೋಸ್ಕೋಬೇಕು. ಸೋಸ್ಕೊಂಡು ಪಂಪಲ್ಲಿ ಸ್ಪ್ರೇ ಮಾಡಿದ್ರೆ ಸರ್ ಅದು ಹುಳ ತಿನ್ನಲ್ಲ. ಅದಾಗ ಅಕಸ್ಮಾತ್ ಮಳೆ ಓದ್ಬಿಟ್ರೆ ಹಿಂದ್ಬಿಟ್ಟೆ ಸ್ಪ್ರೇ ಮಾಡ್ಕೋದು ಉತ್ತಮ.
ಓಕೆ. ಹ್ಞೂ ಹ್ಞೂ
ಒಂದು ಎಂಟು ದಿನಕ್ಕೆ ಒಂದು ಸತಿ ಹೊಡಿತಾ ಇರ್ಬೇಕು ಸರ್. ಅದು ಹೊಡೆದ್ರೆ ಹುಳ ಖಂಡಿತ ಅಬೇಡ. ಈ ಅತ್ಯಂತ ಈ ನಾಟಿ ತಳಿ ಸೀಸನಬಲಲ್ಲಿ ಮಾತ್ರ ಬರೋದು, ಅನ್ಸೀಸನಬಲ್ಗೆ ಎಳೆದಾಡುತ್ತೆ.
ಹಾಂ ಹಾಂ ಓಕೆ. ಗಿಡ ಬೆಳೆಯುತ್ತೆ, ಈಲ್ಡ್ ಬರಲ್ಲ.
ಗಿಡ ಬೆಳೀತಾ ಪರ್ ಈಲ್ಡ್ ಬರಲ್ಲ. ಅದ್ರ ಸೀಸನ್ಗೆ ಈಗ ಹೀರೆ ಹೀರೆ ಯಾವಾಗ ಈಗ ಹೆಚ್ಚು ಕಮ್ಮಿ ಅಕ್ಟೋಬರ್ ತಿಂಗಳ ನೆಟ್ಟರೆ ತುಂಬ ಚೆನ್ನಾಗಿರ್ತದೆ ಸರ್ ಹೀರೆ.
ಹಾಂ ಹಾಂ
ಅದೇ ಇವಾಗ ಬರೋಕೆ ಹೋದರೆ ಸ್ವಲ್ಪ
ಅಲ್ಲೊಂದು ಇಲ್ಲೊಂದು ಬಿಡ್ತವೆ.
ಬಿಡ್ತವೆ, ಮಂಕಾಯ್ತದೆ ನಾಟಿ ತಳಿ.
ಹ್ಞೂ ಹೌದು.
ಹೈಬ್ರಿಡ್ ಆದರೆ ಯಥಾ ಪ್ರಕಾರ ಬರ್ತದೆ, ಕೀಟ ಬಾಧೆ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಈಗ ಹೈಬ್ರಿಡಲ್ಲಿ ನಾನೊಂದು ತಪ್ಪು ಮಾಡೀನಿ ಸರ್, ಏಲಕ್ಕಿ ನಲ್ಯಾಣಿ ಗೋಲ್ಡ್ ಅಂತ ಈ ಕೆಲವು ಯಾವುದೋ ಯೂಟ್ಯೂಬಲ್ಲಿ ನಾನು ನೋಡ್ಬಿಟ್ಟು ಅದು ಮಾಡಿದೆ.
ಹಾಂ ಹಾಂ ಹಾಂ.
ಬಟ್ ಏನಪ್ಪ ಅಂದರೆ ಅದು ವಿಪರೀತ
ಕೀಟಬಾಧನಾ?
ಕೀಟಬಾಧೆ.
ಹಾಂ ಹಾಂ.
ಅದೇ ನಮ್ಮ ದೇಶಿ ತಳಿ ನೆಟ್ಟಿದೆ ಸರ್, ಸಕ್ಸಸ್ಫುಲ್ ಅದು.
ಓಕೆ.
ಈಗ ನಾವು ಸಾವಯವದಲ್ಲಿ ಇರೋದ್ರಿಂದ ನಾವು ಇನ್ನೇನು ಕೊಡೋಕ್ಕಾಗೋದಿಲ್ಲ ಅದಕ್ಕೆ.
ಹ್ಞೂ ಹ್ಞೂ.
ಅದಕ್ಕೋಸ್ಕರ ಅದು ಹಂಗೆ ತಗೊಬರ್ತದೆ, ನ್ಯಾಚುರಲಾಗಿ ಬಂದಿದೆ, ತಕ್ಕ ಮಟ್ಟಿಗೆ ಅದೇ ಸರ್.
ಓಕೆ.
ಆಮೇಲೆ ಯಾವುದೋ ಒಂದು ಟಿ ವಿ ನೋಡಿದೆ, ವೇಣುಗೋಪಾಲ್ದು ಒಂದು ಯಾವುದೇ ಕಾರಣಕ್ಕೂ ಗೊತ್ತಿಲ್ಲದಿರೋರಿಗೆ ತಪ್ಪು ಮಾಹಿತಿ ಕೊಟ್ಟವ್ರೆ, ನೆಲೆಣಿಗಳು ನೆಡಬೇಡಿ, ಅತ್ಯಂತ ಕೀಟಬಾಧೆ ಅದು.
ಹಾಂ ಹಾಂ ಹಾಂ. ಓಕೆ.
ಬೇರೆ ನೀವು ಗ್ರೀನ್ ಗ್ರೀನ್ ಅಂತ ಆಸೆ ಪಟ್ಕೊಂಡು ಹೆವಿ ದುಡ್ಡು ಅಂತ ಮಾಡ್ಕಕ್ಕೆ ಹೋದರೆ ಅದು ತಪ್ಪಾಯ್ತದೆ, ಬೆಳಿಬೇಕಾದ್ರೆ ತುಂಬ ಕಷ್ಟ ಅದೇ ಅಂತ ಹೇಳಿದ್ರು
ಹಾಂ ಹಾಂ. ಮತ್ತು ಯಾವ ವೆರೈಟಿ ಹಾಕ್ಬೇಕಂತ? ನೆಲ್ಯಾನಿ ಗ್ರೀನ್ ಗೋಲ್ಡ್ ಹಾಕೋದಾ?
ಸರ್. ಅದಲ್ಲದೆ ಈ ನಾಟಿ ತಳಿ ಬರ್ತವೆ ಸರ್, ಅದು ಎಸ್ ತರ್ಟಿ ಸಿಕ್ಸು ಏನೋ ಹೇಳ್ತಾರೆ, ಅದು ಎಸ್ ತರ್ಟಿ ಒನ್ನು ಏನೋ ಅಂತ ಹೇಳ್ತಾರೆ.
ಹಾಂ ಹಾಂ. ಓಕೆ.
ಅದು ಕೇಳಿ ಹಾಕಿದ್ರೆ ತುಂಬ ಚೆನ್ನಾಗಿರ್ತದೆ, ನಮ್ಮ ವಾತಾವರಣಕ್ಕೆ ಬೆಳಿಬೋದು ಸರ್ ಚೆನ್ನಾಗಿ.
ಓ ಓಕೆ. ನಾ ಇದುವರೆಗೂ ಅಂದ್ಕೊಂಡಿದ್ದು ನೆಲ್ಯಾನಿ ಗ್ರೀನ್ ಗೋಲ್ಡೇ ಚೆನ್ನಾಗಿರುತ್ತೆ ನಮ್ಮ ವಾತಾವರಣಕ್ಕೆ.
ಇಲ್ಲ ಸರ್, ಆಗಲ್ಲ.
ಆಗಲ್ಲ.
ಆ ಸಾವಯವಕ್ಕೆ ನಾವು ಬಗ್ಗಿಸ್ಬೇಕು ಅಂದ್ರೆ ತುಂಬ ಕಷ್ಟ ಅದ.
ಹಾಂ ಹಾಂ.
ಇವ್ರು ಹೇಳ್ಬೋದು ಸರ್ ನಾವು ಸಾವಯವ ಸುಳ್ಳು ಅದು, ಏಕೆಂದರೆ ನಾವು ಕ್ರಮಬದ್ಧವಾಗಿ ಅಷ್ಟು ಶಿಸ್ತುಬದ್ಧವಾಗಿ ಮಾಡ್ತಾಯಿದ್ರು ಅದಕ್ಕೆ ವಿಪರೀತ. ಅವರು ಬೇಕಾದ್ರೆ ಇದು ನೋಡಿ ಸರ್, ಅದು ತೆಗೆದದ ವರ್ಷಕ್ಕೆ ಹನ್ನೆರಡು ಸ್ಪ್ರೇ ಸ್ಪ್ರೇಯರ್ ಕೇಳುತ್ತೆ ಸರ್ ಅದು, ಯಾವುದು ನೆಲ್ಯಾಣಿ ಗೋಲ್ಡು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದೇ ನಿಮ್ಮ ನಮ್ಮ ನಾಟಿ ತಳಿ ಒಂದು ಆರು ಸ್ಪ್ರೇನ ಕೇಳುತ್ತೆ ಅಷ್ಟೇ. ಅದು ಸಿಂಪಲಾಗಿ ನಾವು ಸೇಮ್ ಬೇ
ಹಾಂ ಹಾಂ. ಸ್ಪ್ರೇ ಸ್ಪ್ರೇ ಅಂದರೆ ಸಾವಯವದಲ್ಲಿ ಸ್ಪ್ರೇನಾ?
ಸಾರ್ ಇದು ಸಾವಯವ ಕೆಮಿಕಲ್ ಸ್ಪ್ರೇನ ಹನ್ನೆರಡು ಸ್ಪ್ರೇ ಕೇಳುತ್ತದು ನೆಲ್ಯಾಣಿ ಗೋಲ್ಡು.
ನೀವೇನು ಮಾಡಿದ್ರಿ ಮತ್ತೆ?
ನಾವು ಸಾವಯವದಲ್ಲಿ ಮಾಡ್ತಾ ಇರೋದು ಸರ್ ಅದು. ಅದಕ್ಕೆ ಗಿಡ ಹಂಗಿರೋದು, ಇಲ್ಲಾಂದ್ರೆ ಎಲ್ಲೋ ಹೊಟ್ಟೋಗಿರೋದು ಗಿಡ.
ಹೌದಾ? ಹಾಂ ಹಾಂ. ಓಕೆ, ಬನ್ನಿ ಹಂಗಾರೆ ಹೋಗೋಣ.
ಈಗ ತೋರಿಸ್ತೀನಿ ಬನ್ನಿ ಸರ್ ಅದನ್ನ.